ಎಲ್ಲರಿಗೂ ನಮಸ್ಕಾರ, Ranjita Kitchenಗೆ ಸ್ವಾಗತ. ನಾನಿವತ್ತು ಸಿಂಪಲ್ಲಾಗಿ ನಾಷ್ಟಾಕ ಪರೋಟ ಮಾಡಾಕತ್ತೀನಿ ನೋಡಿರಿ. ಯಾವ ಥರ ಮಾಡೋದು ತೋರಿಸ್ಲತ್ತೀನಿ. ಮೈದಾ ಹಿಟ್ಟು ತೊಗೊಂಡಿನಿ, ಚಿರೋಟಿ ರವೆ, ಸಕ್ಕರೆ, ಉಪ್ಪು ಮತ್ತು ಬೆಣ್ಣೆ ತೊಗೊಂಡೀನಿ ರೀ. ಅಮೂಲ್ ಬಟ್ರ್ ತೊಗೊಂಡಿನಿ ನಾನು. ಒಂದು ಬಿಸಿನೀರು ಬಿಸಿನೀರು ಕಾಸ್ಕೊಂಡಿನಿ ಒಂದು ಗ್ಲಾಸ್ ಆಗಷ್ಟು, ಅಂದ್ರೆ ಉಗುರು ಬೆಚ್ಚಗೆ ಅಷ್ಟೇ ರೀ. ಈ ರವಾನು ಸಕ್ಕರೆ ಮತ್ತು ಉಪ್ಪು ಹಾಕ್ಕೊಂಡೇನಿ ರೀ. ಮತ್ತು ಈಗ ಮೈದಾ ಹಿಟ್ಟು ಹಾಕ್ಕೊಳಕತ್ತೀನಿ ನೋಡಿರಿ. ಮೈದಾ ಹಿಟ್ಟು ಹಾಕ್ಕೊಂಡು ಬೆಣ್ಣೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ರೀ. ಮೈದಾ ಹಿಟ್ಟೊಳಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ಎಲ್ಲನೂ ಮೈದಾ ಹಿಟ್ಟು ಮತ್ತು ರವೆ, ಸಕ್ಕರೆ, ಉಪ್ಪು ಎಲ್ಲ ಕಡೆ ಕೂಡ್ಬೇಕಿಲ್ರಿ. ಅದ್ರ ಸಲುವಾಗಿ ಚೆನ್ನಾಗಿ ಕೈಲೇ ಮಿಕ್ಸ್ ಮಾಡ್ಕೊಳಕತ್ತೀನಿ ನಾನು. ಉಗುರು ಬೆಚ್ಚಗೆ ಅಷ್ಟೇ ನೀರು ತೊಗೊಂಡೀನಿ ರೀ. ತುಸು ತುಸುನೇ ನೀರು ಹಾಕ್ಕೊಂಡು ಕಾ ಹಿಟ್ಟು ನಾದ್ಕೊಳಕತ್ತೀನಿ ನೋಡಿರಿ ನಾನು. ಸೊಪ್ಪು ಸೊಪ್ಪೆ ನೀರು ಹಾಕೋಬೇಕ್ರಿ. ನೀರು ಹಾಕ್ಕೊಂಡು ಹಿಟ್ಟು ನಾದ್ಕೋಬೇಕು. ಜಾಸ್ತಿ ನೀರು ಹಾಕ್ಕೊಂಡು ನಾದ್ಕೋಬೇಡ್ರಿ, ಯಾಕಂದರೆ ಹಿಟ್ಟೆಲ್ಲ ಅಳಸಾಗ್ಬಿಡ್ತೈತಿ, ಚೆನ್ನಾಗಿ ಆಗಂಗಿಲ್ಲ ಪರೋಟ. ಅದ್ರ ಸಲುವಾಗಿ ಇದು ಭಾಳೇನು ಕಷ್ಟ ಅಲ್ರಿ, ಸಿಂಪಲ್ ಆಗೈತಿ. ನಾಷ್ಟಾಕು ಬೆಳಗಿನ ಜಾವ ನಾಷ್ಟಾಕು ಮಾಡ್ಕೊಂಡು ತಿನ್ಬೋದು. ಈಗ ಇಷ್ಟು ಚೆನ್ನಾಗಿ ನಾದ್ಕೊಂಡು ಇಟ್ಕೊಂಡು ನೋಡಿರಿ. ಎಷ್ಟು ನಾದ್ಕೋತಿರಲ್ಲ ಅಷ್ಟು ಚಂದ ಪರೋಟ ಬರ್ತಾವೆ. ಅದ್ರ ಸಲುವಾಗಿ ಇದನ್ನ ಚೆನ್ನಾಗಿ ನಾದ್ಕೊಂಡು ಇಟ್ಕೊಂಡೇನಿ ರೀ. ಈಗ ಇನ್ನಷ್ಟು ಸ್ವಲ್ಪ ನಾದ್ಕೊಂಡು, ಅಂದರೆ ಎಲ್ಲನೂ ಸ್ವಲ್ಪ ಮೆತ್ತಗೆ ಹಿಟ್ಟು ಮೆತ್ತಗಾಗ್ಬೇಕ್ರಿ. ಅದ್ರ ಸಲುವಾಗಿ ಇದನ್ನ ಒಂದು ಗಂಟೆ ಇಟ್ಕೋಬೇಕ್ರಿ. ಒಂದು ಬಟಲ್ ಹಾಕಿ ಅದಕ್ಕೆ ಎಣ್ಣೆ ಅದು ಎಣ್ಣೆರೇ ಆಗಲಿ, ಒಂದು ಸ್ವಲ್ಪ ತುಪ್ಪಾರೇ ಆಗಲಿ ಎಲ್ಲನೂ ಸ ಸೊ ಹಿಂಗೆ ಹಚ್ಕೊಂಡು ಒಂದು ಗಂಟೆ ಆಗಷ್ಟು ಈ ಹಿಟ್ಟು ನೆನಿಬೇಕ್ರಿ. ಈಗ ನಾನು ಸ್ವಲ್ಪ ಎಣ್ಣೆ ಹಚ್ಕೊಂಡು ಇಟ್ಕೊಂಡೀನಿ. ಈಗ ಒಂದು ಗಂಟೆ ಆಗಿ ನೆನೆತೈತ್ರಿ. ಈಗ ಒಂದು ಗಂಟೆ ಆಗೈತಿ. ಈಗ ತುಪ್ಪ ಬೆಣ್ಣೆ ಬಿಸಿ ಮಾಡ್ಕೊಳಕತ್ತೀನಿ ನೋಡಿರಿ ನಾನು. ಬೆಣ್ಣೆ ಬಿಸಿ ಮಾಡ್ಕೊಂಡು ಅದನ್ನ ಹಿಟ್ಟು ಮತ್ತೆ ನಾದ್ಕೋತೀನಿ ರೀ ಸ್ವಲ್ಪ. ಇನ್ನಟ ಚೆಂದಾಗಿ ನಾದ್ಕೋತೀನಿ ರೀ. ತುಪ್ಪ ಹಾಕಿ, ತುಪ್ಪ ಅಲ್ಲ ಸಾರಿ, ಬೆಣ್ಣೆ ಕಾಸ್ಕೊಂಡಿದ್ದು ನೋಡಿರಿ, ಅದನ್ನೇ ಇದು ಮಾಡ್ಕೊಂಡು ಹಾಕೊಳತ್ತೀನಿ. ಈಗ ಕಟ್ ಮಾಡ್ಕೊಂಡು ಈ ಥರ ಗುಂಡು ಗುಂಡಾಗಿ ಮಾಡ್ಕೊಂಡು ಇಟ್ಕೊಂಡೇನಿ ರೀ ಎಲ್ಲನೂ. ನೋಡಿರಿ, ಈ ಥರ ಮಾಡ್ಕೊಂಡು ಇಟ್ಕೋಬೇಕು, ಅಂದರೆ ಈಜಿ ಆಗ್ತೈತಿ. ಈಗ ಮಾಡಾಕತ್ತೀನಿ ನೋಡಿರಿ ನಾನು. ಚೆನ್ನಾಗಿ ಎಷ್ಟು ನಿಮಗೆ ಆಗ್ತೈತಿ ನೋಡಿರಿ ಅಷ್ಟು ತೆಳ್ಳಗೆ ಲಟಾಸ್ರಿ. ಅಂದರೆ ಎಷ್ಟು ತೆಳ್ಳಗೆ ಲಟಾಸ್ತೀರಿ ನೋಡಿರಿ ಅಷ್ಟು ಚೆನ್ನಾಗಿ ಪರೋಟ ಬರ್ತಾವೆ. ಅದ್ರ ಸಲುವಾಗಿ ಈಗ ಉದ್ದುದ್ದಾಗಿ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ ನಾನು. ನಾನು ಪಿಜ್ಜಾ ಕಟ್ರ್ ಇರ್ತೈತಿ ನೋಡಿರಿ, ಅದರಲ್ಲೇ ಮಾಡ್ಕೊಳಕತ್ತೀನಿ. ನೀವು ಚ ಪಿಜ್ಜಾ ಕಟ್ರ್ ಇರ್ಲಿಕ್ಕಂದ್ರೆ ಚಾಕುಲೇನು ಮಾಡ್ಕೋಬೋದು. ನಾನು ಸಣ್ಣ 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 ಪೀಸ್ಗಳು ಕಟ್ ಮಾಡ್ಕೊಳಕತ್ತೀನಿ ರೀ.
ಅಂದರೆ ಈ ಥರ ಮಾಡಿದಂದ್ರೆ ಪರೋಟ ಚೆನ್ನಾಗಿ ಆಗ್ತಾವೆ ರೀ, ಅದ್ರ ಸಲುವಾಗಿ. ಈಗ ಒಂದು ಚಾಕು ತೊಂದ ನಾನು ಈ ಥರ ಎಲ್ಲನೂ ಹೊಸ್ಕೋತೀನಿ ರೀ. ಕೈಲಿ ಅಂದರೆ ಎಲ್ಲನೂ ಮುದ್ದೆ ಆಗ್ತೈತೆ ಅಂದ್ರೆ ಚಾಕುಲೇನೆ ತೆಳಗಿನ ಬಿಟ್ಟು ಇದು ಮಾಡ್ಕೊಳಕತ್ತೀನಿ. ಇದಕ್ಕೆ ಮ್ಯಾಗ ಸ್ವಲ್ಪ ಮೈದಾ ಹಿಟ್ಟು ಹಾಕೊಂಡ್ರು ಪದರ ಪದರಾಗಿ ಬರ್ತಾವೆ, ಅದ್ರ ಸಲುವಾಗಿ ಹಾಕೋಬೋದು. ನಾನು ನಿಧಾನ ಆಗಿ ಮಾಡ್ಬೇಕ್ರಿ, ಭಾಳ ಅಂದರೆ ಇದು ಆಗಿಬಿಡ್ತೈತಿ. ನಿಧಾನಲ್ಲೇ ಚಾಕುಲೇನೆ ಸ್ವಲ್ಪ ಇದು ಮಾಡ್ಕೋಬೇಕು, ಯಾಕಂದ್ರೆ ಹರಿದು ಬಿಡ್ತಾವೆ. ಅದ್ರ ಸಲುವಾಗಿ ಕೆಳಗೆಲ್ಲ ಅಂಟಿರ್ ಅಂಟಿರ್ತೈತ್ರಲ್ಲ, ಅದ್ರ ಸಲುವಾಗಿ. ಈಗ ಈ ಥರ ಕೈಯಲ್ಲೇ ಮಾಡ್ಕೊಂಡೀನಿ ರೀ. ಈಗ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಬೆಣ್ಣೆ ಹಚ್ಕೊಂಡು ಈ ಥರ ಗುಂಡಾಗಿ ಮಾಡ್ಕೊತೀನಿ ನೋಡಿರಿ. ಈಗ ಮಾಡ್ಕೊಂಡೀನಿ ನೋಡಿರಿ ಈ ಥರ. ಈಗ ಮಾಡ್ಕೊಂಡು ಇಟ್ಕೊಂಡೀನಿ ರೀ ನಾನು ಐದು. ಈಗ ಗ್ಯಾಸ್ ಹೊತ್ಸ್ಕೊತೀನಿ, ಒಲೆ ಹೊತ್ಸ್ಕೊಂಡು ತೆವಿ ಇಟ್ಕೋತೀನಿ ನೋಡಿರಿ. ತೆವಿ ಇಟ್ಕೊಂಡು ಒಂದು ಪ್ಲೇಟ್ ತೊಗೋತೀನಿ ರೀ. ಪ್ಲೇಟ್ ಒಳಗೆ ಫಸ್ಟ್ ಬೆಣ್ಣೆ ಹಾಕೋತೀನಿ ನಾನು. ಬೆಣ್ಣೆ ಅಂದರೆ ತುಪ್ಪ ಇದ್ರೆ ತುಪ್ಪ ಹಾಕೋರಿ, ನಾನು ಬೆಣ್ಣೆ ಕಾಸ್ಕೊಂಡು ಇಟ್ಕೊಂಡಿದ್ದೀನಿ ರೀ, ಅದನ್ನೇ ಹಾಕ್ಕೊಳಕತ್ತೀನಿ. ತುಪ್ಪ ಆಯ್ತಂದ್ರೆ ತುಪ್ಪನೂ ಯೂಸ್ ಮಾಡ್ಕೋಬೋದು. ಅದೇನು ಗುಂಡು ಮಾಡ್ಕೊಂಡು ಇಟ್ಕೊಂಡು ನೋಡಿರಿ, ಇದ್ರೊಳಗೆ ತಟ್ಕೋತೀನಿ ನಾನು. ನೀವು ಚಪಾತಿ ಅಂದರೆ ಚಪಾತಿ ಕತ್ಲೆನೂ ಮಾಡ್ಕೋಬೋದು, ಬಟ್ ಇದ್ರೊಳಗೆ ಈ ಥರ ಮಾಡಿದ್ವಿ ಅಂದ್ರೆ ಚೆನ್ನಾಗಿ ಪದ್ರ ಪದರಾಗಿ ಬರ್ತೈತೆ ತಂದು ಅದ ಕಾರಣಕ್ಕಷ್ಟೇ ನಾನು ಈ ಥರ ಮಾಡಾಕತ್ತೀನಿ ರೀ. ಈಗ ಈ ಥರ ಪದ್ರ ಪದರಾಗಿ ಇದು ಮಾಡ್ಕೋತೀನಿ ನಾನು. ಎಷ್ಟು ನಿಮ್ಮ ಕೈಲೇ ಎಷ್ಟು ತಟ್ಟಕ್ಕೆ ಆಗ್ತೈತೆ ನೋಡಿರಿ ಅಷ್ಟು ತಟ್ಕೋಬೋದು. ಈಗ ನಾನು ಕರಿ ಎಳ್ಳು ತೊಗೋತೀನಿ ರೀ, ಸ್ವಲ್ಪ ಕರಿ ಎಳ್ಳು ಹಚ್ಕೋತೀನಿ. ನೀವು ಹಚ್ ನಿಮ್ಗೆ ಇಷ್ಟ ಇದ್ರೆ ಹಚ್ಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು. ಅಂದ್ರೆ ಕರಿ ಎಳ್ಳು ಹಚ್ಕೊಂಡ್ರೆ ಚೆನ್ನಾಗಿರ್ತೈತೆ ಅಂತಂದು ನಾನು ಕರಿ ಎಳ್ಳು ಹಚ್ಕೊಂಡೀನಿ. ಈಗ ಹಚ್ಕೊಂಡು ಈ ಥರ ತಟ್ಕೊಂಡೀನಿ ರೀ. ಈಗ ತಟ್ಕೊಂಡು ಸ್ವಲ್ಪ ಮ್ಯಾಗ ಬೆಣ್ಣೆ ಹಾಕ್ಕೊಳಕತ್ತೀನಿ. ಬೆಣ್ಣೆ ಹಾಕ್ಕೊಂಡು ಈಗ ತಟ್ಕೋತೀನಿ ನೋಡಿರಿ. ಮತ್ತು ಹೊಳ್ಸ್ಕೊಂಡು ಹಾಕೋತೀನಿ ನೋಡಿರಿ. ಅಂದ್ರೆ ಭಾಳ ಜೋರು ಉರಿ ಇರಬಾರ್ದು ರೀ, ಎಲ್ಲ ಹೊತ್ತು ಬಿಡ್ತೈತೆ. ಅದ್ರ ಸಲುವಾಗಿ ಸ್ಲೋನೇ ಉರಿ ಇರಬೇಕು. ಈಗ ಆಗೈತೆ ನೋಡಿರಿ. ಈಗ ಪದ್ರ ಪದರಾಗಿ ಬಂದೈತಿ. ಈಗ ತಕ್ಕೋತೀನಿ ರೀ ಒಂದು ಪ್ಲೇಟ್ ಒಳಗೆ ಹಾಕ್ಕೊಂಡು ಇನ್ನೊಂದು ಹಾಕ್ಕೋತೀನಿ ರೀ. ಈಗ ತಟ್ಕೊಂಡು ಇಟ್ಕೊಂಡೀನಿ, ಅದನ್ನೊಂದು ಬಯಸ್ಕೋತೀನಿ. ಚೆನ್ನಾಗಿ ಆಗ್ತೈತೆ ರೀ. ಈಗ ನಾಷ್ಟಾಕ್ಕೆ ಏನು ಮಾಡೋದಪ್ಪ ಅಂತಂದ್ರೆ ಈ ಥರ ಮಾಡ್ಕೊತೀನಿ ರೀ. ಪನ್ನೀರ್ ಪನ್ನೀರ್ ಜ ಪನ್ನೀರ್ ಜೊತೆ ಚೆನ್ನಾಗಿರ್ತೈತಿ ಇದು. ನಾನು ಇವತ್ತು ಪನ್ನೀರ್ ಮಾಡಿದ್ನಿ, ಅದಕ್ಕೆ ಪನ್ನೀರ್ ಜೊತೆ ಅಂತಂದು ಪರೋಟ ಮಾಡ್ಕೊಂಡೀನಿ ರೀ. ಇವು ಲಟಸ್ಕೊಂಡೀನಿ ನಾನು, ಚೆನ್ನಾಗಿ ಬಂದಾವೆ ರೀ. ಇದು ಕೊತ್ತಂಬರಿ ಹಾಕೊಂಡು ಹಾಕೊಂಡೀನಿ ನೋಡಿರಿ, ಲಟಸ್ಕೊಂಡೀನಿ. ಟೇಸ್ಟ್ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಮಾಡಿದ್ರು ಟೇಸ್ಟ್ ಚೆನ್ನಾಗಿತ್ತು, ಇಷ್ಟ ಆಯಿತು ಎಲ್ಲರಿಗೂ. ಪನ್ನೀರ್ ಟಿಕ್ಕಾ ಮಾಡೀನಿ ರೀ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.